ಎರಡೂವರೆಗಂತ ಇವತ್ತಂತೂ ನನ್ನೆ ಇವತ್ತು ನಮಗಂತೂ ಏನು ಬ್ಯಾಡ್ ಲಕ್ ಅಂದರೆ ಓಪನ್ ಆಗಿಲ್ಲ. ಸಿಗುತ್ತೆ ನನಗೆ ಏನಕ್ಕೂ ಬೇಕು. ಫ್ರೆಂಡ್ಸ್, ನೀ ಎಂತೆಂಥದೇ ಸ್ವೀಟ್ ತೊಗೊಂಬಂದ್ರು ಇದು ಮಾತ್ರ ನನ್ನ ಮಗ. Hi friends, welcome back to my channel Rani Kannada vlogs. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಕೂಡ ತುಂಬಾ ಚೆನ್ನಾಗಿದ್ದೀರಾ ಅಂತೇಳಿ. ಇವತ್ತು ನಾನು ಎಷ್ಟೆಲ್ಲ ಹೊರಗಡೆ ಹೋಗಿ ಹೊರಗಡೆನೇ ಓಡಾಟ ಆಗಿದೆ. ಇವತ್ತು ಟೈಮ್ ಸ್ಪೆಂಡ್ ಮಾಡಿದ್ದಾಯ್ತು, ಸುಮಾರು ಪರ್ಚೇಸ್ ಮಾಡೋದಿತ್ತು, ಸುಮಾರು ಮನೆಯಲ್ಲಿ ಐಟಮ್ಸ್ ಇರಲಿಲ್ಲ. ಕೆಲವೊಂದಕ್ಕೆ ಕೆಲವೊಂದು ತುಂಬಾ ಅಗತ್ಯವಾಗಿರೋಂಥದ್ದಿತ್ತು, ಕೆಲವೊಂದು ಏನಂತಂದರೆ ಸ್ವಲ್ಪ ಬ್ಯಾಂಕಿನ ಕೆಲಸ ಇತ್ತು, ಸ್ವಲ್ಪ ಚೇಂಜ್ ಮಾಡಿಸೋದಿತ್ತು. ಅದು ಚೇಂಜ್ ಏನಕ್ಕೆ ಮಾಡಿಸ್ದೆ ಅಂತಂದರೆ ಫೋನಿಂದಲೇ ನಾವು ಬೈ ಮಾಡೋದಕ್ಕೆ ನಾವು ಪೇ ಮಾಡ್ಬೋದು. ಬಟ್ ಆದರೆ ಏನಂತಂದರೆ ಒಂದು ರೂಪಾಯಿ, ಎರಡು ರೂಪಾಯಿ, ಮೂರು ರೂಪಾಯಿ, ಇವಾಗ ಏನು ಗೊತ್ತಾ, ಫಾರ್ ಎಕ್ಸ ಫಾರ್ ಎಕ್ಸಾಂಪಲ್ ಏನು ಹೇಳಬೇಕು ಅಂತಂದರೆ, ನಾವಿವಾಗ ಐವತ್ತೇಳು ರೂಪಾಯಿ ಏನೋ ಮೀಶೋದಲ್ಲಿ ಬೈ ಮಾಡಿರ್ತೀವಿ ಅಂತ ಅಂದ್ಕೊಳ್ಳಿ. ಐವತ್ತೇಳು ರೂಪಾಯಿಗೆ ನಮ್ಮ ಹತ್ರ ನಾವು ಇವಾಗ ಐವತ್ತು ರೂಪಾಯಿ ಕೊಟ್ಟು ಅದನ್ನು ಕೊಡ್ರಿ ಅಂದರೆ ಯಾರು ಕೊಡೋದಿಲ್ಲ. ಅದು ನಾವು ಮಾಡೋ ಅನ್ಯಾಯ ಆಗುತ್ತೆ. ಹಾಗೆಲ್ಲ ಮಾಡ್ಬೋದು. ಅವರು ಕೂಡ ತುಂಬಾ ಹಾರ್ಡ್ ವರ್ಕ್ ಮಾಡ್ತಾರೆ. ಅಂಥವ್ರಿಗೆ ನಾವು ಐವತ್ತೇಳು ರೂಪಾಯಿಗೆ ನಾವು ಅಥವಾ ಚೇಂಜ್ ಇಲ್ಲ ಅಂತ ಐವತ್ತು ರೂಪಾಯಿ ಕೊಟ್ಬಿಟ್ಟು ಇಷ್ಟೇ ಇರೋದು, ನೀನು ಹತ್ತು ರೂಪಾಯಿ ಕೊಟ್ಟರೆ ಮೂರು ರೂಪಾಯಿ ಚೇಂಜ್ ಕೊಡಲ್ಲ ಅಂತ ಹೇಳ್ಬಿಟ್ಟು ನಾವು ಅವರಿಗೆ ಐವತ್ತು ರೂಪಾಯಿ ಕೊಟ್ಟರೆ ಆ ಪ್ರಾಡಕ್ಟ್ ಅವ್ರು ಕೊಡೋದಿಲ್ಲ. ಅವರಿಗೆ ನಾವು ಮಾಡೋಂಥ ಅನ್ಯಾಯ ಆಗುತ್ತೆ. ಕೆಲವರು ಅಂಥವ್ರು ಒಳ್ಳೆಯಿರ್ತಾರೆ, ಒಂದು ರೂಪಾಯಿ ಎರಡು ರೂಪಾಯಿ ಲೆಕ್ಕಕ್ಕೂ ಹಾಕೋದಿಲ್ಲ ಅಂತ ಅಂದ್ಕೊಳ್ಳಿ. ತೀರಾ ಎಮರ್ಜೆನ್ಸಿ, ನಾನು ಯಾವತ್ತೂ ಆ ಥರ ಮಾಡಿಲ್ಲ ಯಾರಿಗೂ. ಇನ್ನು ನನ್ನ ಕೈಯಿಂದ ಒಂದು ರೂಪಾಯಿ ಎರಡು ರೂಪಾಯಿ ಹೋದ್ರು ಬಿಟ್ಟಿದ್ದೀನಿ. ಬಟ್ ಆದರೆ ಎಮರ್ಜೆನ್ಸಿ ಎಲ್ಲೂ ನಮಗೂ ಕೂಡ ಇನ್ನು ಏನಂದರೆ ಅರವತ್ತೊಂದು ರೂಪಾಯಿ ಏನೋ ಇರುತ್ತೆ, ಅರವತ್ತು ರೂಪಾಯಿ ಕರೆಕ್ಟಾಗಿರುತ್ತೆ. ನಾವು ಬೈ ಮಾಡುವಾಗ ಒಂದು ಐವತ್ತೆಂಟು ರೂಪಾಯಿ ಏನೋ ಇರುತ್ತೆ, ಅಲ್ಲೇ ಸ್ವಲ್ಪ ಒಂದೊಂದು ಪ್ರಾಡಕ್ಟಿಗೆ ಜಾಸ್ತಿ ಆಗಿರುತ್ತೆ. ಆ ಅಂತಂದ್ರೆ ಅರವತ್ತೊಂದು ರೂಪಾಯಿ ಆಗಿರುತ್ತೆ. ಆ ಟೈಮಲ್ಲಿ ನಾನು ಒಂದು ರೂಪಾಯಿ ಇಲ್ದಾಗ ಬಿಟ್ಟೋಗಿರೋಂಥವ್ರು ಇದ್ದಾರೆ. ಬಟ್ ಆದರೆ ಬಟ್ ಆದರೆ ನಾನು ಮಾತ್ರ ಯಾರಿಗೂ ಜಾಸ್ತಿ ಒಂದು ರೂಪಾಯಿ ಐದು ರೂಪಾಯಿ ಹತ್ತು ರೂಪಾಯಿ ಗಟ್ಟಲೆ ನಾನು ಯಾರಿಗೂ ಆ ಥರ ಮಾಡೋದಿಲ್ಲ, ಯಾರೂ ಮಾಡಿಸ್ಕೊಳ್ಳೋದಿಲ್ಲ. ಆ ಥರ ದುಡ್ಡಿಲ್ಲ ಅದು ಕೊಟ್ಟರೆ ಕೊಡ್ತೀವಿ ಅಂತಂದರೆ ಯಾರು ಕೊಡೋದಿಲ್ಲ. ಹಾಗಾಗಿ ಇನ್ನು ನಾವೇ ಜಾಸ್ತಿ ಬೇಕಿದ್ರೆ ಇನ್ನು ಐವತ್ತೇಳು ರೂಪಾಯಿ ಪ್ರಾಡಕ್ಟ್ನ ನಾವು ಬೈ ಮಾಡಿದ್ದೀವಿ ಅಂದರೆ ನಮ್ಮ ಹತ್ರ ಅರವತ್ತು ರೂಪಾಯಿ ಇತ್ತು ಅಂತಂದರೆ ಇನ್ನು ಮೂರು ರೂಪಾಯಿ ಚೇಂಜ್ ಇಲ್ಲ ಅಂತ ಅವರು ಪ್ರಾಡಕ್ಟೂ ಕೊಟ್ಟು ದುಡ್ಡು ಇಸ್ಕೊಂಡು ಹೋಗ್ತಾರೆ. ಬಿಟ್ಟರೆ ಅವ್ರೇನಂಗಂತ ನಮಗೆ ಚೇಂಜ್ ಕೊಟ್ಕೊಂಡು ಕೂತ್ಕೊಳ್ಳಲ್ಲ, ಅಥವಾ ಚೇಂಜ್ ತರ್ತೀವಿ ಅಂತ ಅವ್ರು ಹೋಗೋದಿಲ್ಲ, ನಾವು ಹೋಗಿ ತರ್ತೀವಿ ಅಂದ್ರೆ ಅವ್ರು ವೇಟೂ ಮಾಡೋದಿಲ್ಲ. ಹಾಗಾಗಿ ಅದಕ್ಕೊಂದು ನಾನು ಪ್ಲ್ಯಾನ್ ಮಾಡಿ ಇಲ್ಲೇ ಒಂದು ಗ್ರಾಮೀಣ ಕೂಟ ಅಂತ ಅಲ್ಲೆಲ್ಲ ಒಂದು ಬ್ಯಾಂಕ್ ಅಂತಾನೆ ಅಂದ್ಕೊಳ್ಳಿ, ಬ್ಯಾಂಕ್ ಹತ್ರ ಹೋಗ್ಬಿಟ್ಟು ನಾನು ನನ್ನ ಒಂದು ದೊಡ್ಡ ಟೆನ್ ಕೆ ಅದಕ್ಕೆ ನಾನು ಚೇಂಜ್ ಮಾಡಿಸ್ಕೊಂಬರೋದಕ್ಕೆ ಇವತ್ತು ನಾನು ಒಂದು ಪಾಡು ಪಟ್ಟೆ ಅಂದರೆ ಅಷ್ಟಿಷ್ಟಲ್ಲ. ನೆನ್ನೆಲ್ಲ ಹೋಗಿದ್ದಾಯಿತು, ನೆನ್ನೆ ನೆನ್ನೆ ಹೋಗಿ ವಾಪಸ್ ಬಂದಿದ್ದಾಯ್ತು. ಇವ ಫೈನಲಿ ಆ ಕೆಲಸ ಆಯಿತು. ನಾನು ಚೇಂಜು ಒಂದು ಟೂ ಹಂಡ್ರೆಡ್ಸ್ದು ಒಂದು five rupees, two rupees, one rupees ಈ ಥರದ್ದೆಲ್ಲ ನಾನು ಕಲೆಕ್ಟ್ ಮಾಡ್ಕೊಂಬಂದೆ. ಹಾಗೆ ಟೆನ್ ರುಪೀಸ್ದು ಒಂದು ಫೈವ್ ಹಂಡ್ರೆಡ್ ಈ ಥರದ್ದೆಲ್ಲ ಕಲೆಕ್ಟ್ ಮಾಡ್ಕೊಂಡು ಬ್ಯಾಂಕ್ ಹತ್ರ ಹೋಗ್ಬಿಟ್ಟು ನಾನು ಆ ಒಂದು ಕಲೆಕ್ಟ್ ಮಾಡ್ಕೊಂಡು ಬರೋದಕ್ಕೆ ಇವತ್ತಿನ ಒಂದು ಓಡಾಟ. ಹಾಗೆ ಸ್ವಲ್ಪ ಸುಮಾರು ಪರ್ಚೇಸ್ ಮಾಡೋದಿತ್ತು. ಕೈಲಾದ ಮಟ್ಟಿಗೆ ತುಂಬಾ ಏನಲ್ಲ, ಅತಿಯಾದ ನೀಡ್ಸ್ ಏನಿದಾವೆ ನಮಗೆ ಬೇಕು ಬೇಕೇ ಬೇಕು ಅನ್ನೋ ಅಂಥವನ್ನ ಮಾತ್ರ ಅದೇ ಪರ್ಚೇಸ್ ಮಾಡಿದ್ದದು ಇವತ್ತು. ಹಾಗಾಗಿ ಇವತ್ತು ತುಂಬಾ ಟ್ಯಾನ್ ಆಗಿದ್ದೀನಿ, ನೀವು ನೋಡ್ಬೋದು. ಅಲ್ಲಿ ಬೆಳಕು ಇಲ್ಲ, ಈ ಕಿಟಕಿಯಲ್ಲಿ ಬೆಳಕು ಕಾಣ್ತು ಅಂದರೆ ನಮ್ಮ ಬೆಳಕಿದೆ, ಬೆಳಕು ಕರೆದಿದೆ ಅಂತ. ಇಲ್ಲಿ ಫುಲ್ ಬ್ಲಾಕ್ ಆಗಿದೆ ಅಂತಂದರೆ ಇಲ್ಲಿ ಕತ್ಲ ಆಗಿದೆ ಅಂತ ಅರ್ಥ. ಇನ್ನಾನು ಕೂಡ ನಾನು ಹೋಗಿ ಫ್ರೆಶ್ ಅಪ್ ಆಗಿಲ್ಲ, ಇಷ್ಟೊತ್ತು ಕೂಡ ಬೇರೆ ಬೇರೆ ಕೆಲಸ ಇತ್ತು. ಹಾಗಾಗಿ ಕಸ ಗುಡಿಸ್ದೆ ನಾನು, ನನ್ನ ಮಗಳು ಬೇರೆದೆಲ್ಲ ಐಟಮ್ಸ್ ಎಲ್ಲ ಜೋಡಿಸಿಟ್ಬಿಡ್ಲು. ನನ್ನ ಮಗಳೇ ಅದನ್ನ ಪರ್ಫೆಕ್ಟಾಗಿ ಮಾಡೋದು, ನಾನು ಮಾತ್ರ ತರ್ತೀನಿ ಅಷ್ಟೇ ಮನೆಗೆ. ಅದು ಜೋಡಿಸಿಡೋ ಕೆಲಸ ಮಾತ್ರ ನನ್ನ ಕೈಲಿ ಆಗೋದಿಲ್ಲ, ಅದು ಮಾಡೋದೇ ನನ್ನ ಮಗಳು. ಬೇಕಿದ್ರೆ ಕ್ಲೀನಾಗಿ ಕಸ ಗುಡಿಸ್ನೆಲ್ಲ ತೊಳೆದ್ಬಿಡ್ಬೋದು. ಅದನ್ನು ಒಂದು ಇಡ್ತೀನಿ ಅಂದರೆ ಅವಳು ತಗೊಂಡೋಗಿ ಇನ್ನೊಂದು ತೆಗೆದು ಬಿಡ್ತಾಳೆ, ಅಲ್ಲಿ ಇಲ್ಲಿ ಇಟ್ಬಿಡ್ತಾಳೆ. ನಾನು ತ ತಗೊಂಡು ಇಟ್ಟಿದ್ದಂಥ ಜಾಗದಲ್ಲಿ ಅದು ಒಂದೇ ತೆಗಿ ಇರೋದಿಲ್ಲ. ಹಾಗಾಗಿ ನಾನು ಅವಳಿಗೆ ಬಿಟ್ಬಿಡ್ತೀನಿ ಆ ಕೆಲಸನ. ಹಾಗೇನೆ ಸ್ವಲ್ಪ ಐಟಮ್ಸ್ ತೊಗೊಂಬಂದಿದ್ದೆ ಏನಾದರೂ ಅಪರೂಪಕ್ಕೆ. ನಾವು ಕೂಡ ಜಾಸ್ತಿ ಬೇಕ್ರಿದು ಅದು ಇದು ಏನು ತರೋದಿಲ್ಲ, ತುಂಬಾ ಅಪರೂಪ ಅಂತಲೇ ಹೇಳ್ಬೋದು. ನಾವು ತಂದಿದ್ದ ಐಟಮ್ಸ್ ಅಂತಂದರೆ ವರಮಹಾಲಕ್ಷ್ಮಿ ಹಬ್ಬದಾಗೆ ನಾನು ಬೇಕ್ರಿಗೆ ಹೋಗಿ ಅದು ಇದು ಎಲ್ಲ ತೊಗೊಂಬಂದಿದ್ದು, ಅವಾಗ ತಿಂದಿದ್ದೆ ಲಾಸ್ಟು. ಮತ್ತೆ ತಂದು ತರ್ತಿರ್ತೀನಿ ಆಗಾಗ, ಬಟ್ ಆದರೆ ಜಾಸ್ತಿ ಹಂಗೆ ತಂದಿರಲಿಲ್ಲ. ಹಾಗಾಗಿ ಇವತ್ತು ಸ್ವಲ್ಪ ಖುಷಿಯಾಗಿದ್ದೆ, ಸ್ವಲ್ಪ ಸ್ವಲ್ಪ ಮನಸ್ಸಿಗೆ ಉಲ್ಲಾಸ ಅಂತ ಅನ್ನೋ ಥರ ಇತ್ತಲ್ವ. ಹಾಗಾಗಿ ನನ್ನ ಮಗಳಿಗೆ ದಿಲ್ ಖುಷ್ ಅಂತ ತಂದ್ಕೊಟ್ಟೆ, ಮತ್ತು ಎಗ್ ಪಫ್ ತಂದ್ಕೊಟ್ಟೆ. ಅದನ್ನೇ ತಿಂದ್ಬಿಟ್ಟು ಅವಳು ಹೊಟ್ಟೆ ತುಂಬಿಸ್ಕೊಂಡ್ಬಿಟ್ಟಿದ್ದಾಳೆ. ನನಗೂ ಕೂಡ ಅಷ್ಟೊಂದಾಗಿ ಹೊಟ್ಟೆ ಹಸಿವಿಲ್ಲ. ಹಾಗಾಗಿ ಈಗ ಸ್ವಲ್ಪ ಬಿಸಿ ಬಿಸಿ ಕಾಫಿನ ಒಂದು ದೊಡ್ಡ ಲೋಟದಲ್ಲಿ ಒಂದು ಅರ್ಧ ಲೋಟದಷ್ಟು ಕುಡಿಬೇಕು. ಕುಡಿದ್ಬಿಟ್ಟು ಅವಳಿಗೂ ಒಂದು ಅರ್ಧ ಲೋಟದಷ್ಟು ಕೊಟ್ಟು ಕಾಫಿ ಕುಡಿದ್ಬಿಟ್ಟು ಕರೆಕ್ಟ್ ಆಗ್ಬಿಡುತ್ತೆ ಅಲ್ಲಿಗೆ. ಈಗ ಅನ್ನ ಮಾಡಿದ್ರು ಕೂಡ ವೇಸ್ಟ್ ಆಗ್ಬಿಡುತ್ತೆ. ಹಂಗಾಗಿ ನಾನು ಅಡುಗೆ ಮಾಡೋದಕ್ಕೆ ಹೋಗೋದಿಲ್ಲ. ಹಂಗಾಗಿ ಇವತ್ತು ಯಾವುದು ರೆಸಿಪಿ ಇಲ್ಲ, ಸಾರಿ ಫಾರ್ that ಅಂತ ಹೇಳ್ತಾ ಸರಿ. ಓಕೆ ಫ್ರೆಂಡ್ಸ್, ನೀವು ಬೆಳಗ್ಗೆಯಿಂದ ನಾನು ಏನೇನೆಲ್ಲ ಮಾಡಿದೆ, ಏನು ತಿಂದೆ ತಿನ್ನೋದನ್ನು ಕೂಡ ನಾನು ಶೇರ್ ಮಾಡಿದ್ದೀನಿ. ಹೋಟ್ಲಿಗೆ ಹೋಗಿದ್ದೆ ನಿನ್ನೆ, ಹೋಟ್ಲಿಗೆ ಹೋಗಿ ವಾಪಸ್ ಬಂದಂಥದ್ದು. ಇವತ್ತು ನನ್ನ ಮಗಳಿಗೆ ಆಗಾಗ ಒಮ್ಮೊಮ್ಮೆ ಹೊರಗಡೆ ಹೋಗಿ ಹೋಟ್ಲಿಗೆ ಕರ್ಕೊಂಡು ಹೋಗೋದು ಅಥವಾ ಓಡಾಡ್ಸೋ ಸುತ್ತಾಡ್ಸೋದು ಮಾಡಿದ್ರೆ ಅವಳು ಹ್ಯಾಪಿಯಾಗಿರ್ತಾಳೆ ನೋಡಿ. ಹಾಗಾಗಿ ನನ್ನ ಕೈಲಾದ ಮಟ್ಟಿಗೆ ನಾನು ಅವಳು ಸುತ್ತಾಡಿಸ್ತಾ ಇರ್ತೀನಿ. ಹಾಗಾಗಿ ಅವಳಿಗೆ ಹೊರಗಡೆ ಕರ್ಕೊಂಡೋಗಿ ತಿಂಡಿ ತಿನ್ನಿಸಿದ್ದಂಥದ್ದು. ಇವತ್ತಿನ ಒಂದು ಡೇನಲ್ಲಿ ಏನೇನು ಮಾಡಿದೆ, ಏನೇನು ಪರ್ಚೇಸ್ ಮಾಡಿದೆ ಅನ್ನೋದನ್ನೆಲ್ಲ ಈ ಒಂದು ವೀಡಿಯೋದಲ್ಲಿ ಇನ್ಕ್ಲೂಡ್ ಆಗಿರುತ್ತೆ. ಅದಕ್ಕೆ ದಯವಿಟ್ಟು ಯಾರು ಕೂಡ ಸ್ಕಿಪ್ ಮಾಡದೆ ನೋಡಿ ಅಂತ ಹೇಳ್ತಾ ಹೇಳ್ತೀನಿ. ಹಾಗೆ ಇವತ್ತೆಲ್ಲ ಏನೇನು ನಡೀತು ಅದನ್ನು ನೋಡ್ಕೊಂಡು ಬನ್ನಿ, ಮತ್ತೆ ನಾನು ನೆಕ್ಸ್ಟ್ ಸಿಗ್ತೀನಿ ಅಂತ ಹೇಳ್ತಾ.
ಫ್ರೆಂಡ್ಸ್, ಇಲ್ಲಿ ನಮ್ಮೂರಲ್ಲಿ ಇಲ್ಲಿ ಒಂದು ಈ ಒಂದು ಹೋಟ್ಲಲ್ಲಿ ಈ ಒಂದು ಬೆಣ್ಣೆ ದೋಸೆ ಅಂತ ಕೊಡ್ತಾರೆ, ತುಂಬಾ ಚೆನ್ನಾಗಿರುತ್ತೆ. ನಾನು ಪ್ರತಿ ಸಲನೂ ಹೋದಾಗೆಲ್ಲನೂ ಕೂಡ ನನಗೆ ಬೆ ದೋಸೆ ಅಥವಾ ಮಸಾಲೆ ದೋಸೆ ಅಥವಾ ಬೆಣ್ಣೆ ದೋಸೆ, ಈ ಎರಡು ದೋಸೆ ಬಿಟ್ಟರೆ ಇನ್ಯಾವುದನ್ನು ನಾನು ಆರ್ಡ್ರ್ ಮಾಡಲ್ಲ. ನನ್ನ ಮಗಳಿಗೆ ಅದು ಬೆಣ್ಣೆ ದೋಸೆ ತಗೋ ಅಂತ ಅವಳಿಗೆ ಆಯ್ಕೆ ಮಾಡೋದಕ್ಕೆ ಬಿಟ್ಟರೆ ನನಗೆ ಟೊಮಟೊ ಬಾತು, ರೈಸ್ ಐಟಮ್ ಏನಿದೆ ಅಂತ ಅವಳು ಬರೀ ರೈಸ್ ಐಟಮೇ ತಿಂತಾಳೆ. ಮನೇಲೂ ಕೂಡ ಅದೇ ತಿಂದರೂ ಕೂಡ ಅವಳು ಹಂಗೆ ಮಾಡ್ತಾಳೆ. ನಾನು ನಾನು ಹಿಂಗೆ ಮಾಡ್ತೀನಿ, ಈ ಥರ ಆಗುತ್ತೆ. ದೋಸೆ ತಗೋ, ಬೆಣ್ಣೆ ದೋಸೆ ಚೆನ್ನಾಗಿರುತ್ತೆ ಅಂದರೂ ಕೂಡ ಅವಳು ಬೇಡ ಅಂತ ಹೇಳಿದ್ಲು. ಟೊಮಟೊ ಬಾತೇನ ತಗೊಂಡ್ಲು. ಇಲ್ಲಿ ಬಂದರೆ ಮಾತ್ರ ನಾವು ಈ ಒಂದು ಹೋಟ್ಲಲ್ಲಿ ಬರೀ ಬೆಣ್ಣೆ ದೋಸೆನೇ ತಗೊಳ್ಳೋದು, ಬೇರೆ ಇನ್ಯಾವ ಅಂಥ ಹೋಟ್ಲಿಗೆ ಹೋಗಲ್ಲ. ರೋಡ್ ಸೈಡು ಕೂಡ ಇದೆ, ಅಲ್ಲಿ ಅಲ್ಲಿಂದ ನಾನು ಕಟ್ಟಿಸ್ಕೊಂಡು ಬರೋಂಥದ್ದು. ಅಂದರೆ ಎಮರ್ಜೆನ್ಸಿ ನನಗೆ ಅಡುಗೆ ಮಾಡೋಕ್ಕಾಗಿಲ್ಲ, ಇವತ್ತು ದೇವ್ರ ಪೂಜೆ ಇತ್ತು, ಶನಿವಾರ ಶುಕ್ರವಾರ ಈ ಥರ ಪೂಜೆ ಇದ್ದಾಗ ನನಗೆ ಆವಾಗ ಏನು ಮಾಡ್ತೀನಿ ಅಂತಂದರೆ ನಂಗೆ ಅಡುಗೆ ಮಾಡೋದಕ್ಕೆ ಆಗೋದು ಆಗಿರೋ ಆಗಿರೋದಿಲ್ಲ ಅಲ್ವಾ, ಆ ಟೈಮಲ್ಲಿ ನಾನು ಏನಂತಂದರೆ ರೋಡ್ ಸೈಡಲ್ಲೂ ಕೂಡ ಚೆನ್ನಾಗಿ ಮಾಡ್ತಾರೆ ಪಲಾವು, ಅಲ್ಲಿ ಪಲಾವ್ ತೊಗೊಂಬರ್ತೀನಿ. ಅಲ್ಲೇ ನಾನು ದೋಸೆ ಕಟ್ಟಿಸ್ಕೊಂಬರಲ್ಲ. ಏನಕ್ಕಂದರೆ ಇಲ್ಲಿ ಮಸಾಲೆ ದೋಸೆ ಅಂತ ಮಾಡಲ್ಲ, ಸುಮ್ಮನೆ ಸೆಟ್ ದೋಸೆ ಅಂತ ಮಾಡ್ತಾರೆ. ನಾನು ಸೆಟ್ ದೋಸೆ ಇವತ್ತರೆಗೂ ಹೇಳ್ಬೇಕು ಅಂದರೆ ರಿಯಲಿ ಒಂದು ಸಲನೂ ಕೂಡ ನಾನು ಹೋಟ್ಲಲ್ಲಿ ತಿಂದಿರೋದು ನಂಗೆ ನೆನಪೇ ಇಲ್ಲ. ಬರೀ ದೋಸೆ, ಮಸಾಲೆ ದೋಸೆ, ಮಸಾಲೆ ದೋಸೆ, ಮಸಾಲೆ ದೋಸೆ ಅಷ್ಟೇ. ಬೇರೆ ಐಟಮ್ ರೈಸ್ ಐಟಮ್ಸ್ ಎಲ್ಲ ತಿಂದಿದ್ದೀನಿ, ಬಟ್ ಆದರೆ ನಾನು ಸೆಟ್ ದೋಸೆ ಅಂತೇಳಿ ದೋಸೆ ತಿಂದಿರೋದು ನೆನಪೇ ಇಲ್ಲ. ಇನ್ನು ಇಡ್ಲಿ ತಿಂದಿರ್ತೀನಿ, ಇಡ್ಲಿ ವಡೆ.
ಅಷ್ಟೇ ಫ್ರೆಂಡ್ಸ್. ಇಲ್ಲಿ ಈ ಕಡೆ ಹಂಗೆ ತಿಂಡಿ ತಿಂದು ಮುಗಿಸ್ಕೊಂಡು ಹಿಂಗೆ ಬರ್ತಾ ಇರ್ಬೇಕಾದ್ರೆ ಬಿಗ್ ಬಜಾರು ಕಾಣ್ತು. ಇನ್ನು ಟೈಮ್ ಇತ್ತು ಬ್ಯಾಂಕ್ ಓಪನ್ ಆಗೋದಕ್ಕೆ, ಗ್ರಾಮೀಣ ಕೂಟ ಬ್ಯಾಂಕ್ ಓಪನ್ ಆಗೋದಕ್ಕಿಂತ ತುಂಬಾ ಟೈಮ್ ಇತ್ತು. ಅದಕ್ಕೂ ಮುಂಚೆ ನಾವು ಕೆನರಾ ಬ್ಯಾಂಕಿಗೆ ಬೇರೆ ಎಲ್ಲ ಹೋಗಬೇಕಾಗಿತ್ತು ಇನ್ನೂ ಸ್ವಲ್ಪ. ಹಾಗಾಗಿ ಇಲ್ಲಿ ಟೈಮ್ ಇತ್ತಲ್ಲ ಅಂತೇಳಿ ಟೀ ಸೋಸೋದೆಲ್ಲ ಇರಲಿಲ್ಲ. ಹಾಗೆ ಶುಂಠಿ ಅಥವಾ ಇನ್ನೊಂದು ಏನಾದರೂ ಚಿಕ್ಕ ಪುಟ್ಟದು ತುರಿಯೋಂಥದ್ದು ಏನಾದರೂ ಎಮರ್ಜೆನ್ಸಿಗಿತ್ತು ಅಂದರೆ ಚಿಕ್ಕದೊಂದು ಈಗ ಆಲೂಗೆಡ್ಡೆ ಎರಿಯೋಂಥದ್ದು ಈ ಥರದ್ದು ಏನಾದರೂ ಬೇಕಾಗಿತ್ತು. ಹಾಗೆ ನೋಡೋಣ ಯಾವ ಥರ ಇರುತ್ತೆ ರೇಟು, ಪ್ರಾಡಕ್ಟ್ಗಳು ಹೆಂಗಿರ್ತವೆ ಅಂತ ನೋಡೋಣ ಅಂತ ಸುಮ್ಮನೆ ಬಂದ್ವಿ. ಟೈಮ್ ಪಾಸೂ ಆಗುತ್ತೆ ಇನ್ನೊಂದು ಅರ್ಧ ಮುಕ್ಕಾಲು ಗಂಟೆ ಅಂಥೇಳಿ. ಆವಾಗ ಇದನ್ನೆಲ್ಲ ನೋಡ್ತಾ ಇರೋಂಥದ್ದು ಈ ಒಂದು ಬಿಗ್ ಬಾಸ್ ಬಿಗ್ ಬಜಾರ್ ಥರ ಇದೆ ನಮ್ಮೂರಲ್ಲಿ ಈ ಒಂದು ಅಂಗಡಿ. ಚೆನ್ನಾಗಿದೆ, ಪರವಾಗಿಲ್ಲ. ಆದರೂ ಕೂಡ ಮುಂಚೆ ಥರ ಯಾವುದು ಚೀಪಾಗಿ ಎಲ್ಲೂ ಸಿಗಲ್ಲ ಅಂತಲೇ ಹೇಳ್ಬೋದು, ಹಂಗೆ ರೇಟ್ ಆಗಿಬಿಟ್ಟಿದ್ದಾವೆ. ಸಣ್ಣದೊಂದು ಸುಮಾರಿಗಿರೋ ಬಾಕ್ಸ್ ತಗೊಂತೀವಿ ಅಂದರೂ ಎಪ್ಪತ್ತೆಂಬತ್ತು ಈ ಥರ ಹೇಳ್ಬಿಡ್ತಾರೆ. ಪರವಾಗಿಲ್ಲ. ನನಗೊಂದು ಇದು ಬೇಕಾಗಿತ್ತು ಅಂದರೆ ಟೀ ಸೋಸೋದು ನಿಮಗೆ ಗೊತ್ತಿರೋ ಥರ ನಮ್ಮ ಮನೇಲಿ ಟೀ ಸೋಸಿ ಟೀ ಸೋಸೋದು ಗ್ರೀನ್ ಕಲರಿಂದ ಅದು ಮುರಿದೋಗ್ಬಿಟ್ಟಿದೆ, ಅದು ಯಾವುದೋ ಕಾಲಾಗೋಗ್ಬಿಟ್ಟಿದೆ. ನಂಗಂತೂ ಅದನ್ನು ತರೋದಕ್ಕೆ ನನಗೆ ಮರ್ತು ಮರ್ತು ಹೋಗಿ ಹೋಗ್ತಾಯಿತ್ತು. ಈಗ ಟೈಮ್ ಇತ್ತಲ್ವ, ಹಂಗೆ ನೋಡ್ತಾ ಬರುವಾಗ ಸಿಕ್ತು, ತೊಗೊಂಡೆ ಒಂದು ಟೀ ಸೋಸೋದು. ಹಾಗೆ ಈ ಒಂದು ಶುಂಠಿ ಎಲ್ಲ ತುರಿಯೋಂಥದ್ದು, ಮತ್ತು ಆಲೂಗೆಡ್ಡೆ ತುರಿಯೋಂಥದ್ದು, ಬೀಟ್ರೋಟ್ ತುರಿಯೋಂಥದ್ದು, ಕ್ಯಾರೆಟ್ ತುರಿಯೋಂಥದ್ದು, ಒಂದು ಬ್ಲೇಡು ಅದನ್ನು ಒಂದು ತೊಗೊಂಡೆ. ನನ್ನ ಮಗಳು ಎಲ್ಲನೂ ವೀಡಿಯೋ ಮಾಡ್ತಾಯಿದ್ಲು. ಅವಳಿಗೆ ಈ ಥರ ಓಡಾಡಿಸ್ತಾ ಇದ್ದರೆ ಖುಷಿಯಾಗಿರ್ತಾಳೆ. ಒಳ್ಳೊಳ್ಳೆ ಪ್ರಾಡಕ್ಟ್ಗಳು ಕೂಡ ಚೆನ್ನಾಗಿದ್ದಾವೆ. ಬಟ್ ಆದರೆ ಮೀಶೋದಾಗ ಕೂಡ ಸ್ವಲ್ಪ ಬೈ ಮಾಡಿದ್ದೆ, ಹಾಗಾಗಿ ಏನು ಜಾಸ್ತಿ ತೊಗೊಳ್ಲಿಲ್ಲ.
ಹಾಯ್ ಫ್ರೆಂಡ್ಸ್, ಏನು ಗೊತ್ತಾ, ಇಲ್ಲಿ ಒಂದು ಇದಿತ್ತು ಗ್ರಾಮೀಣ ಶ್ರೀಶಕ್ತಿ ಅಂತ ಹೇಳ್ತಾರಲ್ವಾ, ಶ್ರೀಶಕ್ತಿ ಗ್ರಾಮೀಣ ಅಂತ ಹೇಳ್ತಾರಲ್ವಾ, ಗ್ರಾಮೀಣ ಕೂಟ ಶ್ರೀಶಕ್ತಿ ಅಂತ ಹೇಳ್ತಾರಲ್ವಾ, ಅಲ್ಲಿಗೆ ಬಂದಿದ್ವಿ ನಾನು ನನ್ನ ಮಗಳು.
ಆ ಕಡೆ ಇಡುತ್ತೆ ಮೊಬೈಲ್. ಶ್ರೀ ಶಕ್ತಿನ ಸ್ತ್ರೀ ಶಕ್ತಿನ
ಶ್ರೀಶಕ್ತಿ
ನಾ ಕೇಳಿಲ್ಲಪ್ಪ ಅದ್ರೆಲ್ಲ.
ಶ್ರೀಶಕ್ತಿ ಸ್ತ್ರೀ ಶಕ್ತಿ ಅಲ್ಲ, ಶ್ರೀಶಕ್ತಿ ಅಂತೇಳಿ ಅಲ್ಲಿಗೆ ಬಂದಿದ್ದೆ. ಏ ಅಲ್ಲಿ ಇವ್ರು ಇನ್ನೂ ಎರಡೂವರೆಗಂತ. ಇವತ್ತಂತೂ ನನ್ನೆ ಇವತ್ತು ನಮಗಂತೂ ಏನು ಬ್ಯಾಡ್ ಲಕ್ ಅಂದರೆ ಓಪನ್ ಆಗಿಲ್ಲ. ತಿರ್ಗಾ ಇನ್ನೆಲ್ಲ ಬೇರೆ ಏನೋ ಕೆಲಸ ಐತೆ, ಅಲ್ಲಿ ಹೋಗ್ಬಿಟ್ಟು ಬ್ಯಾಂಕಿಂಗ್ ಕೆಲಸ ಆಯಿತು, ಅಲ್ಲಿ ಹೋಗ್ಬಿಟ್ಟು ಇನ್ನು ಅಲ್ಲೊಂದೈತೆ, ಆ ಕೆಲಸ ಮುಗಿಸ್ಕೊಂಡು ಏನೋ ತಗೊಳೋದೈತೆ, ಸ್ವಲ್ಪ ಐಟಮ್ಸ್ ತಗೊಂಡು ಇವಾಗ ಇನ್ನೊಂದು ಏನೋ ಒಂದು ಇಂಪಾರ್ಟೆಂಟ್, ತುಂಬ ಆಸೆ ತುಂಬ ಆಸೆ ಇದೆ, ದುಡ್ಡಿದ್ರೆ ಮಾತ್ರ ಅದನ್ನು ಮಾಡ್ಕೊಳಕ್ಕಾಗುವಂಥದ್ದು, ದುಡ್ಡು ಜೋಡಿಸ್ಕೊಂಡು ಮಾಡ್ಕೊಳ್ಳೋಂಥದ್ದು. ಅದನ್ನು ಒಂದು ಆಸೆ ಇದೆ, ಅದನ್ನೊಂದು ಪರ್ಚೇಸ್ ಮಾಡೋಣ ಅಂತ. ಹೆಂಗಾಗುತ್ತೋ ಗೊತ್ತಿಲ್ಲ, ಟ್ರೈ ಮಾಡ್ತೀನಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದಕ್ಕೆ. ಅದೊಂದು ತೊಗೊಂಬಿಟ್ಟು ಸೀದಾ ಮನೆಗೆ ಹೋಗೋದು. ಮತ್ತೆ ಎರಡುವರೆಗೆ ಮತ್ತೆ ಬಂದು ಇಲ್ಲಿ ಚೇಂಜ್ ಮಾಡಿಸ್ಬೇಕು. ಚೇಂಜ್ಗೋಸ್ಕರ ಐನೈನೂರು ರೂಪಾಯಿ ನೋಟಿಗೆ ನಮಗೆ ಚೇಂಜ್ ಬೇಕು ನನಗೆ, ಅದಕ್ಕೆ ಹಂಗಾಗಿ. ಓಕೆ ಫ್ರೆಂಡ್ಸ್, ಇವತ್ತಿನ ಅಪ್ಡೇಟ್ ಕೊಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಸ್ವಲ್ಪ ಆದರೂ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ, ಈ ನಿಮ್ಮ ಕನ್ನಡತಿಗೆ ಪ್ರೋತ್ಸಾಹಿಸಿ, ಹರಸಿ ಹಾರೈಸಿ ಅಂತ ಹೇಳ್ತಾ ಈ ವಿಡಿಯೋನ ಕಂಟಿನ್ಯೂ ಮಾಡ್ತಿದ್ದೀನಿ. ಬನ್ನಿ, ಇವತ್ತಿನ ಒಂದು ಡೇ ಹೇಗೆ ಹೋಗುತ್ತೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಬಾಯ್
ಬಾಯ್.
ಫ್ರೆಂಡ್ಸ್, ಇವಾಗ ಕೆಲಸ ಆಯಿತು. ಅಂದರೆ ಒಂದು ಕೆಲ್ಸಕ್ಕೆ ಬಂದಿದ್ದೆ ಇಲ್ಲಿ ಗ್ರಾಮೀಣ ಕೂಟಕ್ಕೆ, ಆ ಕೆಲಸ ಆಯಿತು. ಚೇಂಜ್ ಬೇಕಾಗಿತ್ತು ನಂಗೆ ಅಷ್ಟೇನೆ. ಚೇನ್ಸು ಇಸ್ಕೊಂಡಿದ್ದೀನಿ ಒಂದು ಒಂದು ಟೆನ್ ಕೆಗೆ ಆಗೋಷ್ಟು.
ಸಂಜೆ
ಹಾಂ, ಟೆನ್ ಕೆ, ಹತ್ತು ಸಾವಿರ ಟೆನ್ ಕೆ ಅಂದರೆ.
ಗೊತ್ತು.
ಹ್ಞೂ,
ಹತ್ತರ ಆಗುತ್ತೆ.
ಹತ್ತು ಸಾವಿರ ಆಗೋಷ್ಟು ಹಂಡ್ರೆಡ್ಸ್ ಬೇಕಾಗಿತ್ತು, ತಗೊಂಡೆ. ಇವಾಗ ಆಟೋ ನೋಡ್ಕೊಂಡು ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಇಲ್ಲಿ ಆಟೋ ಎಲ್ಲಿ ಸಿಗುತ್ತೆ ಇಲ್ಲ ಗೊತ್ತಿಲ್ಲ, ಒಂದು ಆಟೋ ಕೂಡ ಸಿಗಲ್ಲ. ಹಿಂಗೆ ಹೋಗೋಣ, ಆಟೋ ಸಿಗುತ್ತೆ.
ಇವತ್ತಂತೂ ಎಷ್ಟು ಆಟೋದಲ್ಲಿ ಓಡಾಡಿದ್ವಿ ಅಂತಂದರೆ ಫ್ರೆಂಡ್ಸ್, ಇಲ್ಲಿಂದ ಅಲ್ಲಿಗೆ, ಅಲ್ಲಿಂದ ಇಲ್ಲಿಗೆ ಅಂತೇಳಿ. ಅಲ್ಲಿನೂ ಬಾಗಿಲು ಓಪನ್ ಆಗೋದು, ಗ್ರಾಮೀಣ ಕೂಟದಲ್ಲಿ ಬಾಗಿಲು ಓಪನ್ ಆಗೋವಂಥದ್ದು ಹನ್ನೆರಡುವರೆ ಮೇಲೆ ಅಂತಂದರು. ನಾವು ಕೆನರಾ ಬ್ಯಾಂಕಿಂದ ಮುಗಿಸ್ಕೊಂಡು ನಾವು ಸುಮಾರು ಬೇಗನೆ ಹೋಗಿದ್ವಿ, ಹನ್ನೊಂದುವರೆ ಅಷ್ಟೊತ್ತಿಗೆ ಬೇಗನೆ ಕೆಲಸ ಆಗಿತ್ತು. ಮತ್ತು ಅಲ್ಲಿಂದ ಮತ್ತೆ ತಿರ್ಗಾ ಬೇರೆ ಕಡೆಗೆ ಹೋಗಿ ಇನ್ನೊಂದೇನೋ ಪರ್ಚೇಸ್ ಮಾಡಿ ಅದನ್ನಿಟ್ಟು ಮತ್ತೆ ತಿರ್ಗಾ ಬಂದು ಮತ್ತೆ ತಗೊಂಡು ಗ್ರಾಮೀಣ ಕೂಟಕ್ಕೆ ಹೋಗಿ ಚೇಂಜ್ ಮಾಡಿಸ್ಕೊಂಡು ಮತ್ತೆ ಇಲ್ಲಿಗೆ ಬಂದಿದ್ದಂಥದ್ದು ಮಾಲಿಗೆ. ಮಾಲಿಗೆ ಬರಬೇಕು ಅಂದರೆ ಫುಲ್ ಮೈಂಡ್ ಫ್ರೆಶ್ ಆಗಿ ಸಮಾಧಾನವಾಗಿರಬೇಕು. ಏನಕ್ಕೆ ಅಂತಂದರೆ ಇಲ್ಲಿ ಏನು ಬೇಕು ಏನು ಬೇಡ ಅನ್ನೋದು ಒಂದು ಕಣ್ಣಿಗೆ ಏನೇನೋ ಕಾಣ್ತಾ ಇರ್ತಾವಲ್ಲ, ಯಾವ್ದು ತಗೊಂತೀರಾ ಯಾವ್ದು ಬಿಡ್ತೀರಾ ಅದರಲ್ಲಿ ಆ ಥರ ಎಲ್ಲ ಇದ್ದಾಗ ಸಮಾಧಾನವಾಗಿ ಈ ಒಂದು ಮಾಲಲ್ಲಿ ಪರ್ಚೇಸ್ ಮಾಡಬೇಕಾಗುತ್ತೆ. ಅಂದರೆ ಬೇರೆ ಏನೋ ಟೆನ್ಷನ್ ಅಂತ ಹೇಳ್ತಾ ಇಲ್ಲ, ಬಟ್ ಆದರೆ ಎಲ್ಲ ಕೆಲಸ ಆದಮೇಲೆ ಲಾಸ್ಟಿಗೆ ಬಂದರೆ ತುಂಬಾ ಒಳ್ಳೆಯದು ಅಂತೇಳಿ ಲಾಸ್ಟಿಗೆಲ್ಲ ಕೆಲಸ ಮುಗಿಸಿ ಏನೇನು ಬೇಕೋ.
ಅದೇ ಬಂಗಾರ ಆಗ್ಬಿಟ್ಟಿದೆ ಫ್ರೆಂಡ್ಸ್. ಬಂಗಾರ ರೇಟ್ ಈ ಥರ ಇದ್ರ ರೇಟ್ ಜಾಸ್ತಿ ಮಾಡ್ಬಿಟ್ಟಿದ್ದಾರೆ. ಹಾಂ, ಬಂಗಾರ ರೇಟ್ ಇಳಿತು ಇದೆ ಜಾಸ್ತಿ. ಇದೆ ನಾನು ಪುದೀನ ಚಟ್ನಿ ಕೇಳ್ತೀನಿ.
ಎರಡು ಕೆಜಿನಾ?
ಹಾಂ ಹಾಂ, ಎರಡು ಕೆ ಜಿ ಸಕ್ಕರೆ ಅಷ್ಟೇ.
ಎರಡು ಕೆಜಿ.
ಇದೇ ನೋಡೋಣ ನಾನು ತರೋದು.
ಹ್ಞೂ ತಕೋ.
ಇಲ್ಲಿ ನನ್ನ ಮಗಳನ್ನ ಬಿಟ್ಟು ಬಂದಾದಮೇಲೆ ನಾನು ಮತ್ತೆ ಬಂದು ಬೇಕ್ರಿಗೆ ಸ್ವಲ್ಪ ಏನಾದರೂ ತಿನ್ನೋದಕ್ಕೆ ತಗೊಂಡೋಗೋಣ ಅಂತ ಬಂದೆ. ಏನಂತಂದರೆ ಇನ್ನೂ ಸ್ವಲ್ಪ ಚೇಂಜ್ ಬೇಕಾಗಿತ್ತು. ಅಂದರೆ ಇನ್ನೂ
ಎಷ್ಟಾಯಿತು?
ಇಲ್ಲಿ ಸ್ವಲ್ಪ ಸ್ವೀಟೆಲ್ಲ ತಗೋಬೇಕಾಗಿತ್ತು, ತಗೊಂಡೆ. ಅವಳೇನು ಜಾಸ್ತಿ ಕೇಳೋದಿಲ್ಲ ನನ್ನ ಮಗಳು, ನನಗೇನೆ ದಿಲ್ ಖುಷ್ ತಿನ್ನಂಗೆ ಆಗ್ಬಿಟ್ಟಿತ್ತು. ಒಂದು ರೌಂಡ್ ಫುಲ್ ತಗೊಂಡೆ. ಸ್ವಲ್ಪ ಇನ್ನೂ ಯಾವುದಾದ್ರೂ ಹೊಸ ಹೊಸ ಐಟಮ್ಸು ನೋಡೋಣ ತಿನ್ನೋದಕ್ಕೆ ಅಂತೇಳಿ ಅದನ್ನು ಕೂಡ ತಗೊಂಡೆ. ನಮ್ಮ ಆಶಾಗೆ ಕೇಳಿದರೆ ಏನು ತರಲಿ ಆಶಾ ಅಂತಂದರೆ, ನನಗೆ ಏನು ಬೇಡ ಕಣಮ್ಮ, ನಂಗೆ ಏನು ಬೇಡ ಅಂತ ಹೇಳ್ತಾ ಇದ್ಲು ಫೋನಲ್ಲಿ. ಹೇಳಮ್ಮ ಏನು ಬೇಕು ಅಂತ ಬಲವಂತ ಮಾಡಿ ಕೇಳಿದರೆ, ನನಗೆ ಶುಭಮ್ ಹಾಲು ತಂದು ಕೊಡು, ಅದರಿಂದ ನಂಗೆ ಕಾಫಿ ಮಾಡಿಕೊಡು, ನಂಗೆ ಅದು ತುಂಬ ಇಷ್ಟ ಆಗುತ್ತೆ ಶುಭಮ್ ಹಾಲು ಅಂತ ಹೇಳಿದ್ಲು. ಆ ಹಾಲನ್ನ ತೊಗೊಂಡು ನೋಡಿ ಇಲ್ಲಿ ಇಟ್ಟಿದ್ದಾರೆ ಅಮ್ಮ.
ಕೊಡೋರು ಸೇಲ್ಸ್ ಗರ್ಲು. ಏನು ಅಂತಂದರೆ ಅದನ್ನು ಹಾಲನ್ನ ನಾನು ಕವರಿಗೆ ಹಾಕೇ ಕೊಟ್ಟಿಲ್ಲ, ಆ ಹಾಲನ್ನ ಸ್ಕಿಪ್ ಮಾಡಿದ್ದು. ಆಮೇಲೆ ನೆಕ್ಸ್ಟ್ ಡೇ ಹೋಗ್ಬಿಟ್ಟು ವಾಪಸ್ ಇಸ್ಕೊಂಡೆ.
ಅವ್ರು ನೋಡ್ತಾ ಇದ್ದಾರೆ ಕ್ಯಾಮ್ರಾ ಮಾಡೋದು ಗೊತ್ತಾ? ಏನ್ ಸಿಗುತ್ತೆ ನನಗೆ? ಏನಿಗೂ ಬೇಕು, ನನ್ ಸ್ವೀಟ್ ಬ್ಯಾಗು ಸ್ವೀಟ್ ತೋರ್ಸ್ಕೊಂತ ಇದೀನಿ ಅಷ್ಟೇ. ಯಾಕೆ ಹೌದಾ? ಎಷ್ಟಾಯ್ತು ಒಟ್ಟು? ಆಶಾ ಸರ್ಪ್ರೈಸ್ ಸರ್ಪ್ರೈಸ್ ತಂದಿದ್ದೀನಿ ನಿಂಗೆ. ನೋಡು ಏನೇನ್ ತಂದೀನಿ. ರೇಷನ್ ಬಂತಾ? ರೇಷನ್ ತಗೊಂಬಂದೆ ಫ್ರೆಂಡ್ಸ್. ರೇಷನ್ ತರೋದಕ್ಕೆ ಆಗ್ತಾ ಇಲ್ಲ ಪಾಪ ಹುಡುಗರ, ಅದಕ್ಕೆ ತಂದಿಲ್ಲ ಹಾಕೊಟ್ಟು ಹೋಗಿದ್ದಾರೆ. ಆಟೋದರ್ಗೆ ಆಗಿದ್ದಿದ್ರೆ ಆಟೋದರ್ಗೆ ಆಗಿದ್ದಿದ್ರೆ ಜಾಸ್ತಿ ಕೊಡ್ಬೇಕಾಗಿತ್ತಿತ್ತು. ಹೋಗೋ ಲೈಟ್ ಹಾಕಿಲ್ಲ. ಆಟೋದರ್ಗೆ ಆಗಿದ್ರೆ ಎಕ್ಸ್ಟ್ರಾ ದುಡ್ಡು ಕೇಳಿರೋರು ಪಾಪ. ಅಲ್ಲೇ ಮಾಲಲ್ಲೇ ತಗೊಳೋದ್ರಿಂದ ಎಲ್ಲ ಐಟಮ್ಸ್ ಹಾಕ್ಕೊಟ್ಟಿದ್ದಾರೆ. ಸ್ವಲ್ಪ ಸ್ವೀಟ್ ಏನೋ ತೊಗೊಂಡು ಬಂದೆ, ತುಂಬ ದಿನ ಆಗೋಗಿತ್ತು. ಕೂಕು take it sweet eating, this is for you.
ಕೊಟ್ಬಿಡು ಅಷ್ಟು.
ನಮ್ಮನೆಗೆ ಹೊಸ ಐಟಮ್ ಬಂದಿದೆ. This is new item, that is new item ಬಂದಿದೆ ನಮ್ಮನೆಯಲ್ಲಿ. ಅದೇ ರೇಷನು, ಇಲ್ಲೊಂದು ಸ್ವಲ್ಪ ಇದೆ ರೇಷನ್ನು. ಮಧ್ಯಾಹ್ನ ಊಟ ಎಲ್ಲ ಬೆಳಿಗ್ಗೆ ತಿಂಡಿ ತಿಂದಿರೋಂಥದ್ದು ಹೋಟ್ಲಲ್ಲಿ, ಹಾಗಾಗಿ ಸ್ವಲ್ಪ ಸ್ವೀಟ್ ತೊಗೊಂಡ್ಬಂದೆ ಅಷ್ಟೇ. ತುಂಬ ದಿನ ಆಗಿತ್ತು ಸ್ವೀಟೇ ತಂದಿರಲಿಲ್ಲ ನಮ್ಮ ಮನೆಯಲ್ಲಿ ಫ್ರೆಂಡ್ಸ್, ತುಂಬ ದಿನ ಆಗೋಗ್ಬಿಟ್ಟಿತ್ತು. ಮರೇ ಸ್ವೀಟ್ ಓಪನ್ ಮಾಡೋ. ಏನೇನು ಬೇಕು ಅಂದರೆ ಹೇಳೋದೇ ಇಲ್ಲ ಅನ್ನತ್ತೆ ಫ್ರೆಂಡ್ಸ್. ಬೇಕ್ರಿ ಅಂಗಡಿಗೆ ಹೋಗ್ಬಿಟ್ಟು ಫೋನ್ ಮಾಡಿದೆ, ಏನು ಬೇಡ ನಂಗೆ, ಏನು ಬೇಡ ಅನ್ನತ್ತೆ ಕುಕುಮರಿ. ಕುಕುಮರಿಗೆ ಶುಭಮಾಲ್ ಅಂದರೆ ತುಂಬ ಇಷ್ಟ, ಅದಕ್ಕೆ ಶುಭಮಾಲ್ ತೊಗೊಂಬಂದಿದ್ದೀನಿ. ಸ್ವೀಟ್ ಏನು ಬೇಕು ಅಂದರೆ ಶುಭಮಾಲ್ ತಗೊಂಬ ಅಂತ ಹೇಳುತ್ತೆ ನಮ್ಮ ಕುಕುಮರಿ. ಫೇವ್ರೇಟ್
ಏನು ಇನ್ನೊಂದ್ಸತಿ ಹೇಳು.
ಫ್ರೆಂಡ್ಸ್. ನೀ ಎಂತೆಂಥದೇ ಸ್ವೀಟ್ ತೊಗೊಂಬಂದ್ರು ಇದು ಮಾತ್ರ ನನ್ನ ಮಗಳಿಗೆ ತುಂಬ ಫೇವ್ರೇಟ್. ಅದ್ರಲ್ಲೂ ಈ ಒಂದು ಚಕ್ಲಿ ಕಾಗದಕ್ಕೆ ನಾಯಿಗೆ ಮೂಳೆ ಕಟ್ಟಿಸ್ಕೊಂಡ್ ಬಂದಂಗೆ ಕಟ್ಟಿಸ್ಕೊಂಡ್ ಬಂದಿರೋ ಚಕ್ಲಿ ಇಷ್ಟ ಆಗುತ್ತೆ. ನಾನು ಇವಳಿ ಚಕ್ಲಿ ತರ್ತೀನಲ್ಲ ಅಂತ ಅಲ್ಲಿ ಪಕ್ಕದ ಕೋಡ್ಬಳೆ ಇರ್ತಲ್ಲ ಅಂತ ಈ ಕೋಡ್ಬಳೆ ತಿಂತೀನಿ ಬಿಟ್ರೆ, ಇದರಲ್ಲಿ ಇನ್ನೂರು ರೂಪಾಯಿದು ಸ್ವೀಟ್ ತಗೊಂಬಂದಿದ್ದೀನಿ ಇವಳು ತಿನ್ಲಿ ಅಂತ. ಅದು ಅವಳಿಗೆ ಇಷ್ಟ ಆಗಲ್ಲ, ಈ ಚಕ್ಲಿ ಇಷ್ಟ ಆಗುತ್ತೆ ಜಾಸ್ತಿ.
ಕೋಡ್ಬಳೆ ಅಷ್ಟು ಇಷ್ಟ ಆಗಲ್ಲಪ್ಪ, ನಾ ಚಕ್ಲಿ ಇಷ್ಟ ಆಗುತ್ತೆ.
ಕೋಡ್ಬಳೆ ಚೆನ್ನಾಗಿಲ್ಲ, ಆದರೆ ಅಲ್ಲೂ ಬಾಗಿಲು ಹೋಗ್ಸುತ್ತೆ.
ಹ್ಞೂ ಹ್ಞೂ
ಫ್ರೆಂಡ್ಸ್, ನನ್ನ ಮಗಳು ತುಂಬ ದಿನದಿಂದ ಹೇಳ್ತಾ ಇದ್ದೆ ದಿಲ್ ಖುಷ್ ತಂದ್ಕೊಡ್ತೀನಿ ಅಂತ.
ದಿಲ್ಕುಶ್.
ಹ್ಮ್ ಮುಂದಕ್ಕೆ ಹೇಳು ಅಷ್ಟೇನೆ.
ದಿಲ್ಕುಶ್. ಇದು ನನ್ನ ಒಂದು ಫೇವ್ರೇಟ್, ಆಶನ ಒಂದು ಫೇವ್ರೇಟು ಹೌದು. ಇದು ನೆಕ್ಸ್ಟ್ ಡೇ. ಹ್ಮ್ ಇದು ಹೇಗಿದೆ ಗೊತ್ತಾ ಫ್ರೆಂಡ್? ಇದು ಹೊಸ್ದಾಗಿ ತಂದಿರೋಂಥದ್ದು. ಹಿಂಗಿದೆ ನೋಡಿ, ಗಣೇಶ ಆಗಿದೆ. ಒಂದು ಪಾಲು, ಇದು ಆಶನ ಒಂದು ಪಾಲು. ಚಕ್ಕು ತಗೊಂಡ್ ಬರ್ರಿ. ಇದು ಎಂಥದ್ದು? ಸ್ವೀಟ್ ಪಪ್ಸ್ ಅಂತೆ ಅಲ್ಲ? ಹ್ಞೂ, ಸ್ವೀಟ್ ಪಪ್ಸ್, ಸ್ವೀಟ್ ಸಮೋಸ.
ಸ್ವೀಟ್ ಸಮೋಸ.
ಹ್ಞೂ, ಚೆನ್ನಾಗಿದೆ.
ದಿಲ್ ಖುಷ್ ಇದ್ದಂಗೆ ಆಯ್ತಾ?
ಹ್ಞೂ.
ಈ ಎಗ್ ಪಪ್ಪು ಅದೆಲ್ಲನೂ ನಾವು ಮನೇಲಿ ಮಾಡ್ತೀವಿ ಅಂತ ಹೋದರೆ ಖಂಡಿತ ಅದು ಮನೇಲಿ ಈ ರೀತಿ ಬೇಕ್ರಿಯಲ್ಲಿ ಮಾಡಿರೋ ರೀತಿ ಅದು ಬರೋದಿಲ್ಲ ನೋಡಿ. ಏನಂದರೂ ಬೇಕ್ರಿ ಐಟಮ್ಸು ಬೇಕ್ರಿ ಐಟಮ್ಸೇ ಅಂತಲೇ ಹೇಳ್ಬೋದು. ಆ ಬೇಕ್ರಿ ಐಟಮ್ಸ್ ಎಲ್ಲ ಬೇಕ್ರಿ ಐಟಮ್ಸಿಗೆ ಆ ಒಂದು ಅದಕ್ಕೆ ಮಾತ್ರ ಅದಕ್ಕೆ ಸಾಟಿ ಬಿಟ್ಟರೆ ನಾವು ಮನೇಲಿ ಏನೇ ಟ್ರೈ ಮಾಡಿದ್ರು ಕೂಡ ಅಷ್ಟು ಚೆನ್ನಾಗಿ ಬರೋದಿಲ್ಲ. ಬಟ್ ಅಷ್ಟು ಟೇಸ್ಟಿಯ ಫುಲ್ಲಾಗಿ ಬರೋದಿಲ್ಲ. ಏನಾದರೂ ಪರೋಟ ಆ ಥರ ಮಾಡ್ಬೋದೇನೋ ಅಷ್ಟೇ. ನಾವು ಈ ಮೊಟ್ಟೆ ಒಂದು ಯೂಸ್ ಮಾಡಿ ಬೇರೆದೆಲ್ಲ ಏನು ಪನ್ನೀರೆಲ್ಲ ಯೂಸ್ ಮಾಡಿ ಬೇರೆದೇನಾರ ಒಂಥರ ಮಾಡ್ಬೋದು. ಮಕ್ಕಳಿಗೆ ಇಷ್ಟ ಆಗೋ ಥರ ಏನಾದರೂ ಮಾಡಿಕೊಡ್ಬೋದು, ಇಷ್ಟಪಟ್ಟು ತಿಂತಾರೆ. ಬಟ್ಟು ಅಪರೂಪಕ್ಕಾದರೂ ಹೊರಗಡೆಯಿಂದ ಹೋಗಿ ಏನಾದರೂ ಮಕ್ಕಳಿಗೆ ಮನೆಯಲ್ಲಿ ತಂದುಕೊಟ್ರೆ ಅವು ಖುಷಿಯಾಗಿರ್ತವೆ ಮಕ್ಕಳು. ಇಲ್ಲಾಂದರೆ ಯಾವಾಗಲೂ ಬೇಜಾರಾಗಿರೋದು, ಸಫರ್ ಆಗಿರೋದು, ಅದನ್ನೆಲ್ಲ ಹೋಗ್ಲಾಡ್ಸೋದಕ್ಕೆ ನನ್ನ ಕೈಲಿ ಎಷ್ಟು ಸಾಧ್ಯನೋ ಅಷ್ಟೂ ಕೂಡ ನಾನು ಟ್ರೈ ಮಾಡ್ತಿದ್ದೀನಿ. ನಾನು ಹೇಳಬೇಕು ಅಂದರೆ ಇವತ್ತು ನನ್ನ ಮಗಳು ಆಲ್ಮೋಸ್ಟ್ ಎಷ್ಟೊತ್ತೂ ಕೂಡ ಹೊರಗಡೆ ಅಲ್ಲಿ ಇಲ್ಲಿ ಸುತ್ತಾಡ್ಕೊಂಡು ಸ್ವಲ್ಪ ಇತ್ತೀಚೆಗೆ ಅವಳು ಆರಾಮ್ಸೆ ಚೆನ್ನಾಗಿದ್ದಾಳೆ, ನೆಮ್ಮದಿಯಾಗಿ. ಸದ್.
ಓಕೆ ಫ್ರೆಂಡ್ಸ್, ನೋಡ್ಕೊಂಬಂದ್ರಲ್ಲ ಇವತ್ತಿನ ಒಂದು ಡೇ ಹೀಗೆ ಹೋಗಿತ್ತು ನಂದು. ಈ ವಿಡಿಯೋ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ಎಷ್ಟು ಟ್ಯಾನ್ ಆಗಿದ್ದೀನಿ, ಎಷ್ಟು ಹೊರಗಡೆ ಸುತ್ತಾಡಿ ನಾನು ಇಲ್ಲೇ ಗೊತ್ತಾಗುತ್ತೆ. ನಾನು ಮೂಗುಗೆ ಕೂಡ ಇನ್ನು ನೀರು ಕೂಡ ಹಾಕಿಲ್ಲ. ಸುಮಾರು ಏನೇನೋ ತೊಗೊಂಬಂದೆ ಫ್ರೆಂಡ್ಸ್. ಅದನ್ನ ಒನ್ ಬೈ ಒನ್ ಒನ್ ಒಂದೊಂದೇ ಒಂದೊಂದೇ ವ್ಲಾಗಲ್ಲಿ ತೋರಿಸ್ತೀನಿ ಅಂತ ಹೇಳ್ತಾ ಸುಮಾರು ತೊಗೊಂಬಂದು, ಜಾಸ್ತಿ ಏನಲ್ಲ ಅಂತ ದೊಡ್ಡ ಬಜೆಟಿಂದ ಅಂತ ಅಲ್ಲ, ಸುಮಾರು ಒಂದೇ ಸಲ ತೋರಿಸ್ಬಿಟ್ರೆ ಕೂಡ ವಿಡಿಯೋ ಲೆಂತಿ ಆಗಿಬಿಡುತ್ತೆ. ಹಾಗಾಗಿ ಅದರ ವಿಸ್ತಾರನೇ ಮಾಡಬೇಕಾಗುತ್ತೆ. ಹಾಗಾಗಿ ಇಷ್ಟನ್ನ ಹೇಳ್ತಾ ಇವತ್ತಿನ ಒಂದು ವಿಡಿಯೋ ಹೀಗೆ ಹೋಗಿತ್ತು. ಈ ವಿಡಿಯೋ ನಿಮಗೆ ಹೇಗೆ ಅನಿಸ್ತದೆ ಅಂತ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ನೋಡಿ, ದಯವಿಟ್ಟು ಅವರು ನನ್ನ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನನಗೂ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಂತ ಈ ವಿಡಿಯೋನ ಈಗ ಎಂಡ್ ಮಾಡ್ತಾ ಇದ್ದೀನಿ. ದಯವಿಟ್ಟು ಈ ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ, ಸ್ವಲ್ಪ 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 ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಆಗೋದ್ರೆ ದಯವಿಟ್ಟು ಮರಿಬೇಡಿ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ ನಾನು ಮತ್ತೆ ಮುಂದಿನ ಒಂದು ಒಳ್ಳೆ ವ್ಲಾಗಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿ take care, bye, love you all.